Hi all, good morning. ಇವತ್ತು ಭಾನುವಾರ. ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ವಿ. ಇವತ್ತು ಆ್ಯಕ್ಚುಲಿ ನನ್ನ ಫ್ರೆಂಡ್ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಮುಗೀತಲ್ಲ, ಸೊ ಎಲ್ಲ ಎತ್ತಿ ಕ್ಲೀನ್ ಮಾಡಿ ನೀಟ್ ಮಾಡಿ ಮನೆಯಿಂದ. ನಮ್ಮ ಮನೆ ಪಕ್ಕದ ರೋಡೇ ಇದು, ಅಲ್ಲೇ ಇವಳ ಮನೆ ಇರೋದು. ಸೊ ಅಲ್ಲೂ ಅವ್ರ ಮನೆ ಮುಂದೆ ಸ್ಪೇಸ್ ಇರೋದ್ರಿಂದ ಮರಕ್ಕೆಲ್ಲ ಮಕ್ಕಳು ಜೋಗಾಲಿ ಕಟ್ಕೊಂಡು ಆಟ ಆಡ್ತಿರ್ತಾರೆ. ನೋಡೋದಿಕ್ಕೂ ಒಂಥರ ಖುಷಿ ಅಲ್ವಾ? ಈಗ ತಾನೇ ದೇವ್ರ ಪೂಜೆ ಮುಗಿದಿತ್ತು. ನಾನು ಹೋದಾಗ ಮಧ್ಯಾಹ್ನ 1 ಗಂಟೆ. ಎಲ್ಲ ಮನೆ ಕೆಲಸ ಮುಗಿಸ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ರು. ಒಂಥರ ನೋಡ್ತಿರಿ ಇನ್ನ ನೋಡ್ತಿರ್ಬೇಕು ಅನಿಸ್ತಿತ್ತು. ದೇವ್ರ ಪೂಜೆ ನೋಡೋದೇ ಒಂಥರ ಖುಷಿ ಫ್ರೆಂಡ್ಸ್. ಅಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕರಿದೇ ಇದ್ರು ಹೋಗ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಕರ್ದೇ ಹೋಗ್ಬೇಕು ಅಂತೇನಿಲ್ಲ, ಕರಿದೇ ಇದ್ರು ಹೋಗ್ಬೇಕು ಅಂತ ಹೇಳ್ತಾರೆ. ಇವಳು ಇನ್ವೈಟ್ ಮಾಡಿದ್ಲು ನಮ್ಗೆ ಮುಂಚೆನೆ. ಸೊ ಇವತ್ತು ನಾನು ನನ್ನ ಮಗ ಬಂದ್ವಿ. ಅವ್ರ ಕಡೆ ರಿಲೇಟಿವ್ಸ್ ಇದ್ರು. ನಮ್ ಲೇಔಟಿಂದ ಒಂದ್ 3-4 ಜನ ಬಂದಿದ್ರು ಅನ್ಸುತ್ತೆ. ಚೆನ್ನಾಗಾಯ್ತು ಒಂಥರ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು. ಒಂಥರ ನೆಮ್ಮದಿ ಸಿಕ್ತು ಮನಸ್ಸಿಗೆ. ಅಲ್ಲಿ ಸ್ವಾಮಿಗಳನ್ನ ಕೂರ್ಸಿರೋದ್ ನೋಡೋದಿಕ್ಕೆ ಒಂಥರ ಖುಷಿ ಆಗ್ತಾ ಇತ್ತು. ನನಗೆ ಈ ತರ ಪೂಜೆ ಪುನಸ್ಕಾರ ಅಂದ್ರೆ ತುಂಬಾ ಇಷ್ಟ ಮೊದ್ಲಿಂದನು. ಯಾಕೆ ಅಂತಂದ್ರೆ ದೇವ್ರು ಅನುಗ್ರಹ ಇಲ್ಲದೆ ನಾವೆಲ್ಲೂ ಹೋಗಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ ಅನ್ನೋದು ಎಷ್ಟು ನಿಜ ಅಲ್ವಾ? ಅಟ್ಲೀಸ್ಟ್ ನಾವ್ ಈ ಕಮ್ಯುನಿಟಿಲಿ ಇದೀವಿ, ಇಲ್ಲಿಗೆ ಬರ್ಬೇಕು ಅಥವಾ ಏನೋ ಒಂದ್ ಮಾಡ್ಬೇಕು. ಇವತ್ತಿ ಮನೆಗ್ ಪೂಜೆಗೆ ಹೋಗ್ಬೇಕು ಅಂದ್ರೂ ಕೂಡ ಸ್ವಾಮಿ ಅನುಗ್ರಹ ಇಲ್ಲದೆ ಮಾಡಕ್ ಸಾಧ್ಯನೇ ಇಲ್ಲ. ಸೊ ನನ್ಗನ್ಸಿದ್ದು ಅದೇ ತರಾನೇ. ಯಾಕೆ ಅಂತ ಅಂದ್ರೆ ದೇವ್ರು ಎಷ್ಟು ಕರುಣಾಮಯಿ ಅಂದ್ರೆ ಎಲ್ಲಾ ತರ ಸುಖನೂ ಕೊಡ್ತಾನೆ, ಎಲ್ಲಾ ತರ ದುಃಖನೂ ಕೊಡ್ತಾನೆ, ಒಂದೇ ಸಲ ಕೊಡೋದು ಇಲ್ಲ. ಒಂದ್ಸಲ ಕೊಟ್ಟೆ ಇನ್ನೊಂದ್ಸಲ ಹೆಂಗೆ ಏನು ಅಂತ ನೋಡ್ತಾನೆ ಅಲ್ವಾ? ಯಾಕೋ ಈ ವೆದರ್ಗೆ ಮತ್ತೆ ಶೀತದ ತರ ನನ್ಗೆ ಆಲ್ಮೋಸ್ಟ್ ಈ ತರ ಶೀತ ಹತ್ಕೊಂಡ್ಬಿಡುತ್ತೆ. ಸ್ವಲ್ಪ ಗಂಟ್ಲು ಕಟ್ಟಂಗಾಗಿದೆ. ಇಲ್ಲಿಗೆ ಬಂದಾಗ ನನ್ಗೆ ಇನ್ನೊಬ್ರು ಅಲ್ಲಿ ಅದ್ರ ಪಕ್ಕದಲ್ಲೇ ಇನ್ನೊಬ್ರು ನನ್ ಜೊತೆ ಅವ್ರು ವರ್ಕ್ ಮಾಡ್ತಿದ್ರು. ನಾವು ಮುಂಚೆ ಇದ್ದಾಗ ಇಲ್ಲಿ ಒಂದು ಕೆಲ್ಸಕ್ಕೆ ಹೋಗ್ತಿದ್ವಿ. ಅವ್ರ ಮನೇಲೂ ತುಂಬಾ ಚೆನ್ನಾಗಿ ಕೂರ್ಸಿದ್ರು. ಅವರು ಪಾಪ ಲಕ್ಷ್ಮೀ ಪೂಜೆಗೂ ಹೇಳಿದ್ರು, ನಾನು ಹೋಗೋದಿಕ್ ಆಗಿರ್ಲಿಲ್ಲ. ಇವತ್ತು ಹೋಗಿದ್ ಬರೋಣ ಇಲ್ಲಿ ಮುಗಿಸ್ಕೊಂಡು ಅಂತ ಅನ್ಕೊಂಡೆ. ನನ್ ಮಗ ಅಷ್ಟ್ರಲ್ಲಿ ನಮ್ ಚಿಕ್ಕವನ್ ಬಂದ್ಬಿಟ್ಟು ಹೋಗ್ಬಿಟ್ಟಿದ್ದ. ತುಂಬಾ ಹೊತ್ ಮಕ್ಳು ಕುತ್ಕೊಳ್ಳಲ್ಲ ಅಲ್ವಾ, ಅವನು ಆಟ ಆಡೋದಿಕ್ಕೆ ಅಂತ ಅನ್ಕೊಂಡ್ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟ. ಹಚ್ಚು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹಚ್ಚು ಇಬ್ರುನು ಸ್ವಲ್ಪ ಅವನ ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಆದ್ಮೇಲೆ ಹೋಗ್ಬಿಟ್ಟ. ಚೆನ್ನಾಗಾಯ್ತು ಒಂಥರ ಪೂಜೆ. ನನಗಂತೂ ಮನಸ್ಸಿಗೆ ಖುಷಿ ಆಯ್ತು.
ಅಮ್ಮ ಅಂದರು.
ಇದೆ.
ಅಮ್ಮ ಅಂದರು.
ಅಮ್ಮ ಅಂದ್ರ ಎಲ್ಲಿ?
ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆಲ್ಲ ಮಂಗಳಾರತಿ ಮಾಡಿ ಕೊನೆಗೆ ಇವ್ರಿಗೂ ಸ್ವಲ್ಪ ದೃಷ್ಟಿ ಎಲ್ಲ ತೆಗ್ದಾಕ್ಬಿಟ್ಟು ಪ್ರಸಾದ ಎಲ್ಲ ಕುಡಿದು ಅಷ್ಟರಲ್ಲಿ ಇವರೆಲ್ಲ ನಮ್ಮ ಲೇಔಟವರು ಬಂದಿದ್ರು. ಮತ್ತು ಮುಂಚೆ ಎಲ್ಲ ಕೆಲಸ ಮಾಡ್ತಾರೆ ಅವರೆಲ್ಲ ಸಿಕ್ಕರು, ಚೆನ್ನಾಗಿ ಮಾತಾಡಿಸ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ನೋಡಿದಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಜೊತೆಗೆ ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ಅವಾಗವಾಗ ಸೇರ್ತಿದ್ರೆ ಒಂಥರ ನೆಮ್ಮದಿ. ನಾವು ನಮ್ಮ ಮನೆ ಕೆಲಸ ಇಷ್ಟರಲ್ಲಿ ಸ್ಟಕ್ ಆಗ್ಬಿಟ್ಟಿರ್ತೀವಿ. ಈ ಥರ ನಮಗೆ ಅವಕಾಶಗಳು ಸಿಗೋದೇ ಕಮ್ಮಿ. ಸೊ ಇಲ್ಲಿಗೆ ಬಂದಾಗ ಮಾತಾಡ್ಸ್ಕೊಂಡು ಅದನ್ನೇ ಮಾತಾಡ್ತಿದ್ವಿ. ಇನ್ನೊಂದು ಇಶ್ಯೂ ಏನಂತ ಅಂದ್ರೆ, ಹಿಂಗೆ ಅಕ್ಕಪಕ್ಕದವ್ರನ್ನ ಮಾತಾಡ್ಸೋದೇ ಇಲ್ಲ ಅಥವಾ ಹೋಗೋದೇ ಇಲ್ಲ ಅನ್ನಂಗಾಗ್ಬಿಟ್ರೆ ಹೆಂಗಾಗತ್ತೆ ಅಂದ್ರೆ, ಸಮ್ಟೈಮ್ಸ್ ನಮಗೆ ಏನೋ ಬೇಕಿರುತ್ತೆ, ಅಂದ್ರೆ ಒಂದು ಹೆಲ್ಪ್ ಅಥವಾ ಏನೋ ಒಂದು. ಆಗ ನಾವು ನಮ್ಮ ಮನೆಯವ್ರು ಬರ್ತಾರೆ ಅಂತ ಕಾಯೋದಿಕ್ಕೆ ಆಗಲ್ಲ ಅಲ್ವಾ? ನಮ್ಮ ಅಕ್ಕಪಕ್ಕದವ್ರನ್ನ ನಮ್ಮ ಅಣ್ಣ ತಮ್ಮದಿರ್ತಾರ, ಅಕ್ಕ ತಂಗಿರ್ತಾರ, ಚೆನ್ನಾಗಿದ್ದಷ್ಟು ನಮ್ಮ ಬಾಂಧವ್ಯಗಳು ಚೆನ್ನಾಗಿರತ್ತೆ, ಸಂಬಂಧಗಳು ಗಟ್ಟಿ ಆಗ್ತಾ ಹೋಗುತ್ತೆ. ನಾವೆಲ್ಲ ಒಂದೇ ಅಲ್ವಾ? ನಾವು ಮಾಡ್ತಿರೋದು ಕಷ್ಟ ಪಡ್ತಿರೋದು ಏನಕ್ಕೆ? ನಾವು ಬದುಕೋದಿಕ್ಕೋಸ್ಕರ. ಅದ್ರಲ್ಲಿ ನಮ್ಗೆ ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂಡು ಈ ತರ ಸಮಯ ಸಿಕ್ಕಿದಾಗ ಅಟ್ಲೀಸ್ಟ್ ಜೊತೆಲಿ ಸೇರ್ಕೊಂಡ್ರೆ ಒಂಥರ ಆ ಖುಷಿ ಕ್ಷಣಗಳನ್ನ ನೆನಪಿಸ್ಕೊಬೋದು. ಜೊತೆಗೆ ಈ ತರ ವಿಡಿಯೋಸ್ ಎಲ್ಲ ಮಾಡಿದ್ರೆ ಎಲ್ಲ ಅಂತ ಇದ್ರು, ನಾವು ನೋಡ್ತೀವಿ ಚೆನ್ನಾಗಿರತ್ತೆ ಅಂತ. ಚಿತ್ರ ಅಂತೂ ಚಿತ್ರನ ಮನೇಲಿ ಆಕ್ಚುಲಿ ಇವತ್ತು ಇಲ್ಲಿ ಇರೋದು. ಅವಳಂತೂ ಸಿಕ್ಕಾಪಟ್ಟೆ ಪಾಪ ಈ ತರ ಪೂಜೆ ಆಗ್ಲಿ ಅವಳ ಕೆಲಸ ಆಗ್ಲಿ ಮಕ್ಳು ನೋಡ್ಕೊಂಡು ತುಂಬಾ ಕಷ್ಟ ಪಡ್ತಾಳೆ, ಸಖತ್ ಎಫರ್ಟ್ ಹಾಕ್ತಾಳೆ. ಎಲ್ಲದರಲ್ಲೂ ಎಂಗೇಜ್ ಆಗ್ಬಿಟ್ಟಿದ್ದಾಳೆ ಅವಳು. ಮಕ್ಳನ್ನ ಬೆಳಿಗ್ಗೆ ಎದ್ದು ಸ್ಕೂಲ್ಗೆಲ್ಲ ರೆಡಿ ಮಾಡಿ ಕಳಿಸ್ಬಿಟ್ಟು ಅವಳು ಇಲ್ಲೇ ಜಾಬ್ ಮಾಡ್ಕೊಂಡು ಬರ್ತಾಳೆ ಸಂಜೆ ತನಕ. ಅವ್ರ ಅತ್ತೆ ಮಕ್ಳು ನೋಡ್ಕೊಂತಾರೆ, ಅಂದ್ರೆ ಸ್ಕೂಲಿಗೆ ಹೋಗ್ತಾರೆ ಮಕ್ಳು, ಬಂದಾಗ ನೋಡ್ಕೊಂತಾರೆ. ಮತ್ತೆ ಬಂದ್ ಮನೇಲಿ ಇದೇ ತರ ಮಾಡ್ಕೊಂಡು ಕೆಲಸ ಎಲ್ಲ ಹೋಗ್ತಿರ್ತಾಳೆ. ಜೊತೆಗೆ ಸ್ವಲ್ಪ ಟೈಲರಿಂಗು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತಿರ್ತಾಳೆ. ಒಂದಾದ್ಮೇಲೆ ಒಂದು ಎಂಗೇಜ್ ಆಗಿದ್ದಾಳೆ. ಹೆಣ್ಮಕ್ಳು ಈ ತರ ಅಟ್ಲೀಸ್ಟು ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಮನೆಯವ್ರಿಗೆ ಅಂತಾನೆ ಅಲ್ಲ, ನಮಗೂನು ಒಂಥರ ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ. ಅಂದ್ರೆ ಮನೇಲೇ ಇದ್ದು ಎಲ್ಲ ಕೆಲಸನೂ ಮುಗ್ದೋಗ್ಬಿಟ್ಟಿರುತ್ತೆ ಬೇಗ ಮಾಡಿದ್ರೆ. ನಾನಂತೂ ಅದೇ ಥರ ಮನೇಲಿ ನಾನು ನೋಡ್ತೀನಲ್ಲ, ಬೇಗ ಮನೇಲಿ ಒಂದು 3-4 ಡೇಸ್ ಏನಾದರೂ ನಂಗೆ ಲೀವ್ ಇತ್ತು, ಲಾಂಗ್ ಲೀವ್ ಅಂತ ಅಂದಾಗ ಬೇಗ ಮುಗ್ದೋಗಿರುತ್ತೆ. ಏನು ಮಾಡಲಿ ಆ ಟೈಮಲ್ಲಿ? ನಮಿಗೂ ಅಟ್ಲೀಸ್ಟ್ ಒಂದೆರಡು ದಿನ ಆದ ತಕ್ಷಣ ಬೋರ್ ಆಗೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಏನಾದ್ರು ಮಾಡ್ಬೇಕಲ್ಲ ಏನಾದ್ರು ಮಾಡ್ಬೇಕಲ್ಲ ಅಂತ. ವರ್ಕ್ ಮಾಡಿದಾಗ ಟೈಮೇ ಸಿಗಲ್ಲ, ಯಪ್ಪ ಮಲ್ಕೊಂಡ್ರೆ ಸಾಕಲ್ಲಪ್ಪ ಸಾಕಾಯ್ತು ಅನ್ನೋ ಥರ ಫೀಲ್ ಆಗುತ್ತೆ. ಹಂಗೆ ನೆಗೆಟಿವ್ ಮೈಂಡ್ ಸೆಟ್ಟು ಮನೇಲಿದ್ರೆ ಜಾಸ್ತಿ ಬಂದ್ಬಿಡುತ್ತೆ ಕೆಲಸ ಇಲ್ಲದೆ ಇದ್ದಾಗ. ನಮಗೆ ಇವಾಗ ಅವ್ರಿವ್ರ ಬಗ್ಗೆ ಅಥವಾ ಇದಾಗಿ ಮಾತಾಡಬೇಕು ಅಂತ ಅನ್ಸಲ್ಲ. ಸಿಕ್ಕಿರೋ ಟೈಮ್ನ ಯುಟಿಲೈಸ್ ಮಾಡಿಕೊಂಡು ಖುಷಿಯಾಗಿರ್ಬೇಕು, ಇರೋಷ್ಟು ದಿನ ಚೆನ್ನಾಗಿರ್ಬೇಕು, ಇಷ್ಟೇ ನನಗೆ ಫೀಲ್ ಆಗೋದು. ಮನೆ ಕೆಲಸ ಮಕ್ಕಳು ಈ ಥರ ಏನಾದ್ರು ಸಿಕ್ಕಿದಾಗ ಎಲ್ಲರ ಜೊತೆ ಇದೊಂಥರ ಚೆನ್ನಾಗಿರುತ್ತಲ್ಲ ಲೈಫು. ಇನ್ನೂ ಆಸೆ ಪಟ್ಟಿದ್ದೆಲ್ಲ ಬೇಕು ಅದೇ ಬೇಕು ಅನ್ನೋದಕ್ಕಿಂತ ನಮ್ಗೆ ಏನು ಸಿಗ್ತಿದೆ, ನಮ್ಮ ಕೈಯಲ್ಲಿ ಏನಿದೆ ಅದನ್ನ ಖುಷಿ ಪಟ್ಕೊಂಡು ಹೋದ್ರೆ ಜೀವನ ತುಂಬ ಚೆನ್ನಾಗಿರತ್ತೆ.
ಇಲ್ಲಿ ಅಟ್ಲೀಸ್ಟ್ ನಮ್ಮ ಪರಿಸರ ಅಥವಾ ನಮ್ಮ ಅಕ್ಕಪಕ್ಕದವರು ಎಲ್ಲರೂ ಚೆನ್ನಾಗಿರೋದ್ರಿಂದ ನಮಗೂ ಒಂಥರ ಅಡ್ಜಸ್ಟಬಲ್ ಲೈಫ್ ತರ ಇದೆ. ಅಂಥದ್ದೇನು ಏನೇ ಒಂದು ಇಶ್ಯೂ ಆಗಲಿ, ಪ್ರಾಬ್ಲಮ್ ಆಗಲಿ ಎಲ್ಲ ಬರ್ತಾರೆ. ಅಥವಾ ಏನಾದರೂ ಬೇಕು ಅಂದ್ರೂ ಕೂಡ ಸಡನ್ಲಿ ಮಾಡ್ಕೊಡ್ತಾರೆ. ಫ್ರೆಂಡ್ ನಮಗಂತೂ ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಕ್ಕಪಕ್ಕದವ್ರಾಗಿರ್ಬೋದು, ನಮ್ಮ ತಂದೆ ತಾಯಿಯಿಂದ ಹಿಡಿದು ಒಳ್ಳೆ ನಮ್ಗೆ ಏನಾದರೂ ಬೇಕಂದ್ರೆ ಅಟ್ಲೀಸ್ಟ್ ಆ ಕ್ಷಣಕ್ಕೆ ಇರುತ್ತೆ. ಅದು ನನಗದ್ರಲ್ಲಂತೂ ನಾನು ಪುಣ್ಯನೇ ಮಾಡಿದ್ದೆ ಅಂತಾನೆ ಹೇಳ್ಬೋದು. ಪೂಜೆ ಎಲ್ಲ ಆದ್ಮೇಲೂ ನಮ್ಮ ಮಕ್ಕಳೆಲ್ಲ ಇಲ್ಲಿ ಇದ್ ಮಾಡ್ಕೊಂಡು ಹೋಗ್ಬಿಟ್ರು. ಆಮೇಲೆ ನಾವು ಇವರೆಲ್ಲ ಪಕ್ಕದ ಮನೇಲಿ ಇತ್ತು ಅಂತ ಹೇಳಿದ್ನಲ್ವಾ, ಅವ್ರ ಮನೆಗೆ ಹೋಗಿದ್ ಬರೋಣ ಅಂತ ಹೋದ್ವಿ. ಅವರಂತೂ ಯಪ್ಪ ತುಂಬಾ ಅಂದ್ರೆ ದೇವ್ರು ಭಕ್ತಿ ಜಾಸ್ತಿ ಇಬ್ರಿಗೂ, ಚಿತ್ರಂಗೂ ಅಷ್ಟೇ. ಅವ್ರ ಮನೆ ಅಮೃತ ಅಂತ, ಅವರು ತುಂಬಾ ಚೆನ್ನಾಗಿ ಕೂರ್ಸಿ. ಮತ್ತೆ ಅವ್ರು ಗಿಡಗಳು ತುಂಬಾ ಹಾಕಿದ್ದಾರೆ ಫ್ರೆಂಡ್ಸ್. ನಾನೊಂದ್ಸಲ ಅದನ್ನ ಮನೆ ಮುಂದೆ ಹೆಂಗಾಕಿದ್ದಾರೆ, ನಾನು ಯಾವ ತರ ತೋಟ ಮಾಡ್ಕೊಂಡಿದ್ದೀನಿ ಅಂತ ಒಂದು ಲಾಗ್ ಮಾಡ್ತೀನಿ. ಇವರಿಬ್ರು ಅಕ್ಕ ತಂಗಿರಿದ್ದಾರೆ, ಒಂದೇ ತರ ಕಾಣಿಸ್ತಾರೆ. ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ ನೋಡೋದಿಕ್ಕೆ ಒಳ್ಳೆ ಐಡೆಂಟಿಕಲ್ ಟ್ವಿನ್ಸ್ ತರ ಅನಿಸ್ತಾರೆ ನನ್ಗಂತೂ ನೋಡ್ದಾಗೆಲ್ಲ. ಒಂದೇ ತರ ಅನಿಸ್ತಾರೆ, ಅಕ್ಕನೇ ತಂಗಿ ತರ ಕಾಣಿಸ್ತಾರೆ. ಒಂಥರ ತುಂಬಾ ಚೆನ್ನಾಗಿದ್ದಾರೆ. ಒಂದೇ ತರ ಸೀರೆ ಕಾಂಬಿನೇಷನ್ ಆಗ್ಲಿ, ಅವ್ರ ಇರೋದಾಗ್ಲಿ, ಅಷ್ಟು ದೊಡ್ಡ ಮಕ್ಳು ತರ ಫೀಲ್ ಆಗಲ್ಲ. ಆಲ್ರೆಡಿ ಅವ್ರ ಮಕ್ಳೆಲ್ಲ ಈಗ 8th 9th 10th ಈ ತರ ಇದ್ರುನು ನೋಡಿ ಎಷ್ಟು ಚೆನ್ನಾಗಿ ಕೂರ್ಸಿದ್ದಾರೆ. ಸ್ವಾಮಿನೇ ಎದ್ದು ಬರೋ ತರ ಇದೆ, ಅಷ್ಟು ಚೆನ್ನಾಗಿ ಕೂರ್ಸಿದ್ದಾರೆ. ನೋಡಿದ ತಕ್ಷಣ ಒಳ್ಳೆ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಮ್ಮನೇಲೂ ಅಷ್ಟೇ ವರ್ಷಕ್ಕೊಂದ್ಸಲ ಈ ತರ ಪೂಜೆ, ಲಕ್ಷ್ಮೀ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಎರಡಂತೂ ಕಂಪಲ್ಸರಿ ಮಾಡಿಸೇ ಮಾಡಿಸ್ತೀನಿ. ಈ ತರ ಮಾಡಿಸಿ ಕರ್ದವ್ರ ಮನೆಗೂ ಹೋಗಿದ್ದು ಅಟ್ಲೀಸ್ಟ್ ಸ್ವಾಮಿ ದರ್ಶನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ಅರ್ಶಿನ ಕುಂಕುಮ ತಗೊಂಡು ಒಂಥರ ಮನ್ಸಿಗೆ ಪ್ರಶಾಂತ ಆಗಿ ಸಿಗುತ್ತೆ. ಇವರಿಬ್ರು ಅಕ್ಕ ತಂಗಿದಿರ್ನ ನೋಡಿ ಅವ್ರ ಜೊತೆ ಮಾತಾಡಿ ಅಂತೂ ಸಖತ್ ಖುಷಿ ಆಯ್ತು. ತುಂಬಾ ಟೈಮ್ ಅವ್ರ ಜೊತೆ ಸ್ಪೆಂಡ್ ಮಾಡಿದ್ವಿ. ಏನ್ ಗೊತ್ತಾ ಫ್ರೆಂಡ್ಸ್, ಈ ತರ ಇದ್ದಾಗ ಎಲ್ಲಾರ್ ಜೊತೆ ಸೇರ್ಕೊಂತೀವಲ್ವಾ, ಒಬ್ಬೊಬ್ರೇ ಇರೋದಕ್ಕಿಂತ ಓಡಾಡ್ಕೊಂಡು ಈ ತರ ಎಲ್ಲಾರ್ ಜೊತೆ ಇದ್ದಾಗ ಸಿಗಂತ ಖುಷಿಗಳೇ ಬೇರೆ. ಏನ್ ಅನ್ಸುತ್ತೆ ನನ್ ವ್ಲಾಗ್ಸ್ ಎಲ್ಲ ನೋಡ್ತಿರ್ತೀರಲ್ಲ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ ಕಮೆಂಟ್ಸ್ಗೆಲ್ಲ ನಾನು ರೆಸ್ಪಾನ್ಸ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ. ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ. ಹಿಂಗೆ ನಾವು ಕೆಲಸ, ಮನೆ, ಮಕ್ಕಳು ಅಥವಾ ಈ ಥರ ಇದ್ರೂ ಕೂಡ ಇದು ಮಾಡಬೇಕು ಅಂತ ನನಗೆ ಆ್ಯಕ್ಚುಲಿ ಪ್ಯಾಷನ್ ಇದೆ, ಇದು ಮಾಡಬೇಕು ಅಂತ ಆಸೆ ಇದೆ, ಅದಕ್ಕೆ ಮಾಡ್ತಿರ್ತೀನಿ. ನಿಮಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಬಾಯ್.